ನಮಸ್ಕಾರ ವೀಕ್ಷಕರೇ, ನಾನು ವಿಜಯ್ ಜನ್ನೊಳ್ಳಿ. ನಮ್ಮ ಜೊತೆ ಇವತ್ತು ಚರ್ಚೆಯಲ್ಲಿ ಕಾಂಗ್ರೆಸ್ನ ಮುಖಂಡರು ಮತ್ತು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಅಭ್ಯರ್ಥಿಯಾಗಿದ್ದಂತ m lakshman ಅವರು ನಮ್ಮ ಜೊತೆ ಇದ್ದಾರೆ. ಬಹಳ ಪ್ರಮುಖವಾದಂತ ಬೆಳವಣಿಗೆಯಲ್ಲಿ ಕಾಲ್ತುಳಿತದಿಂದ ಏನು ಸಾವನ್ನಪ್ಪಿದ್ರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸಿ ಒಂದಷ್ಟು ದಾಖಲೆ ಸಮೇತ ಫೋಟೋ ಸಮೇತ ಇದರಿಂದ ಷಡ್ಯಂತ್ರ ಇದೆ ಅಂತ ಒಂದು ಆರೋಪ ಮಾಡಿ ಜಸ್ಟಿಸ್ ಕುನ್ಹಾ ಅವರ ಒಂದು ಆಯೋಗಕ್ಕೆ ಅವ್ರನ್ನ ಭೇಟಿ ಮಾಡಿ ಒಂದು ದೂರನ್ನ ಕೊಟ್ಟಿರುವಂತದ್ದು. ಏನ್ ದೂರು, ಯಾಕೆ ಇವ್ರಿಗೆ ಅನುಮಾನ ಬಂತ, ಈ ಬಗ್ಗೆ ಖುದ್ದು ಮಾತಾಡಕ್ಕೆ ಲಕ್ಷ್ಮಣ್ ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ
ಸರ್. ಏನು ಸರ್, ಜಸ್ಟಿಸ್ ಕುನ್ಹಾ ಅವರ ಆಯೋಗಕ್ಕೆ ದೂರನ್ನ ಕೊಟ್ಟಿರುವಂತದ್ದು, ಏನ್ ದೂರು ಕೊಟ್ಟಿದ್ದಾರೆ ಸರ್?
ಈಗ ಕರ್ನಾಟಕ ರಾಜ್ಯ ಸರ್ಕಾರ RCB ಕಾಲ್ತುಳಿತದ ನಂತರ ಸಿಂಗಲ್
ಹ್ಮ್
ಜಡ್ಜಸ್ ಕಮಿಷನ್ ಒಂದು ರಚನೆ ಮಾಡಿ ಜಸ್ಟಿಸ್ ಮೈಕೆಲ್ ಕುನ್ಹಾ ಅವರ ನೇತೃತ್ವದಲ್ಲಿ 15 ಡೇಸ್ ಒಳಗಡೆ ರಿಪೋರ್ಟ್ ಕೊಡ್ಬೇಕು ಅನ್ನುವಂಥದ್ದು ಏನ್ ತೀರ್ಮಾನ ಆಗಿ ಆದೇಶ ಆಗಿ ತನಿಖೆ ನಡೀತಾ ಇದೆ.
ಹ್ಮ್ ಹ್ಮ್
ಆ ತನಿಖೆಗೆ ಸಂಬಂಧಪಟ್ಟಂತೆ ಕಾಲ್ತುಳಿತದ ಇನ್ಸಿಡೆಂಟ್ ಸಂಬಂಧಪಟ್ಟಂತ ಒಂದಷ್ಟು ದಾಖಲೆಗಳನ್ನ ಮಾತ್ರ ಇತ್ತು. ಕೆಲವು ಉದಾಹರಣೆಗೆ ಎರಡು ಟ್ವೀಟ್ ಮಾಡಿದ್ರು ಅವತ್ತು ಬಿಜೆಪಿ ಮತ್ತು JDS. ಬಿಜೆಪಿಯವರು 3 ಗಂಟೆ ಮಧ್ಯಾಹ್ನಕ್ಕೆ ಒಂದು ಟ್ವೀಟ್ ಮಾಡಿದ್ದಾರೆ, ಈ ಯುವಕರನ್ನ ಮತ್ತೆ RCB ಇದಾವೆ ಅದನ್ನು ತಗೊಂಡೋಗಿ ಕೊಟ್ಟಿದ್ದೀವಿ.
ಹ್ಮ್
ಅವತ್ತು ಗೇಟ್ ಹತ್ರ ಮತ್ತೆ ಕಾಂಪೌಂಡ್ ಹತ್ರ ಏನೋ ಜನಜಂಗುಳಿ ಜಾಸ್ತಿ ಇತ್ತು. ಆ ಸಂದರ್ಭದಲ್ಲಿ ನೀವು ವಿಡಿಯೋದನ್ನ ಗಮನಿಸಿದ್ರೆ, ಆ CCTV footage ಅನ್ನ ಗಮನಿಸಿದ್ರೆ ಇದ್ದಕ್ಕಿದ್ದಂಗೆ ಒಂದ್ 10-15 ಜನ ತಳ್ಳಕ್ ಶುರು ಮಾಡ್ತಾರೆ ಜನಗಳನ್ನ.
ಹ್ಮ್
ತಳ್ಳಿಯ ಕಾಂಪೌಂಡ್ ಎಲ್ಲ ಉಂಡಿಸಿ ಅವಾಗಲೇ ಕಾಲ್ತುಳಿತ ಶುರುವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಆಂಗಲ್ ಅಲ್ಲಿ ಅವ್ರು ಯಾರವರು, ಯಾಕೆ ತಳ್ಳಿದ್ರು, ಏನಾಯ್ತು ಅವ್ರಿಗೆ, ಯಾವ ತರ ಮೆಸೇಜ್ ಬಂತು, ಏನ್ ಮೆಸೇಜ್ ಕೊಡ್ತಾ ಇದ್ರು ಜನಗಳಿಗೆ, ಯಾವ ತರ ಕಿರಿಕ್ತಾ ಇದ್ರು, ಅದ್ರ ಬಗ್ಗೆ ಆ ಆಂಗಲ್ ಅಲ್ಲೂ ತನಿಖೆ ಆಗ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹವಾಗಿರುತ್ತೆ. ಇದ್ರಲ್ಲಿ ನನಗೆ ವೈಯಕ್ತಿಕವಾಗಿ I got my own suspicious. BJP sponsored people ಏನಾದ್ರು ಈ ಇನ್ಸಿಡೆಂಟ್ಗೆ ಉತ್ತೇಜನ ಕೊಟ್ರ ಇಲ್ಲ, ಅವ್ರ ಹಿಡನ್ ಅಜೆಂಡಾ ಇಟ್ಕೊಂಡು ಬೇಕು ಅಂತ ಗಲಾಟೆ ಮಾಡ್ಬೇಕು, ಗಲಾಟೆ ಆಗ್ಬೇಕು, ಏನೋ ಸಾಯ್ಬೇಕು. ಯಾಕಂದ್ರೆ ಬಿಜೆಪಿಯವರ ಪ್ರಮುಖವಾದಂತ ಉದ್ದೇಶನೇ ಎಣದ ಮೇಲೆ ರಾಜಕಾರಣ ಮಾಡ್ಬೇಕು ಅನ್ನುವಂಥದ್ದು ಉದ್ದೇಶ. ಎಣ ಎಲ್ಲಿ ಬೀಳ್ತದೋ ಅಲ್ಲಿ ಸಡನ್ ಆಗಿ ಇರೋ ಪರ ಬಿಲ್ದಲ್ಲಿರುವಂತ ಬಿಜೆಪಿ ಮುಖಂಡರುಗಳೆಲ್ಲ ಹೊರಗಡೆ ಬಂದು ಮಾಧ್ಯಮದ ಮುಂದೆ ಏನ್ ಬಡ್ಕೊಳ್ಳುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದು ಈಗಲೂ ಅದನ್ನೇ ಮಾಡ್ತಾ ಇದಾರೆ ಅವರು. ಆ ಆಂಗಲ್ ತನಿಖೆ ಆಗ್ಬೇಕು, ತನಿಖೆ ಮಾಡ್ಬೇಕು ಅಂತ ನಾವು ಕುನ್ಹಾ ಸಾಹೇಬ್ರನ್ನ ಆಗ್ರಹ ಮಾಡಿದ್ದೀವಿ. ಆಮೇಲೆ ಕುನ್ಹಾ ಅವ್ರನ್ನ ಸರ್ಕಾರ ಆದೇಶ ಮಾಡಿ ಅವ್ರ ನೇಮಕ ಮಾಡಿ ಆದ್ಮೇಲೆ ನಿನ್ನೆ ದಿವಸ ಅಶೋಕ್ ಅವರು ಮೈಸೂರಿಗೆ ಬಂದು ಕುನ್ಹಾ ಅವ್ರ ಬಗ್ಗೆ ಬಹಳ ಕೇವಲವಾಗಿ ಮಾತಾಡಿದ್ದಾರೆ. ಕನ್ನ ಕುನ್ನ, ಯಾರ ಕನ್ನ ಯಾರ ಕುನ್ನ, ಅವ್ರ ನೇತೃತ್ವದಲ್ಲಿ ಒಂದು ರಚನೆ ಮಾಡಿದಾರಲ್ಲ ಸ್ವಾಮಿ, ಅದ ಏನ್ ತನಿಖೆ ಮಾಡ್ತಾರೋ ಅದೇನು ಆದೇಶ ಹೊರಗಡೆ ಬರ್ತದೆ ನೋಡೋಣ. ಪ್ಯಾರಲಲ್ ನಾವು ಕೋರ್ಟ್ ಹೋಗಿದ್ದೀವಿ, ಕೋರ್ಟ್ನು ತನಿಖೆ ಮಾಡ್ತಾ ಇದೆಯಲ್ಲ, ಏನು ಎತ್ತ ಅನ್ನುವಂಥದ್ದು ನೋಡೋಣ ಅಂತದ್ ಒಂದು. ಆಮೇಲೆ ಇಡೀ ದೇಶದಲ್ಲಿ ಈ ಇದು ಏರ್ ಇಂಡಿಯಾ ಕ್ರಾಶ್ ಆದ್ಮೇಲೆ ಶೋಕಾಚರಣೆ ಇನ್ನ ಮುಗುದೇ ಇಲ್ಲ. ಆಗ್ಲೇನೆ 274 ಜನ ಸತ್ತೋಗಿದ್ದಾರೆ. ಈಗ ನಾಳೆ ರಾಜ್ಯದಲ್ಲಿ RCB ತುಳಿತಕ್ಕೆ 11 ಜನ ಸತ್ತದ್ದ ವಿಚಾರಕ್ಕೆ ಮತ್ತೆ ತಿರ್ಗಾ ಅದು ರಾಜಕಾರಣ ಮಾಡಕ್ ಹೊರಟಿರುವಂತದ್ದು ಬಿಜೆಪಿಯವರಿಗೆ ನಾಚಿಕೆ ಆಗ್ಬೇಕು. ದಿನ ಬೆಳಿಗ್ಗೆ ಎದ್ದು ಸಾವಿನಲ್ಲಿ ರಾಜಕಾರಣ ಮಾಡುವಂತದ್ದು ಅಷ್ಟೇ ಉದ್ದೇಶ.
ಸರ್, ಈಗ ನೀವು ಸರ್ ಈಗ ಜಸ್ಟಿಸ್ ಕುನ್ಹಾ ಅವರ ಆಯೋಗಕ್ಕೆ ನೀವು ದೂರನ್ನ ಕೊಟ್ಟಿರುವಂತ ಹಿನ್ನೆಲೆ ಒಂದು ಮಾತನ್ನ ಹೇಳಿದೀರಾ, ಒಂದಷ್ಟು ಅನುಮಾನ ಇದೆ, ಒಂದಷ್ಟು ಸಸ್ಪಿಷಿಯಸ್ ಇದೆ ವೈಯಕ್ತಿಕವಾಗಿ ಅಂತ. ಏನ್ ಅನುಮಾನ ಸರ್? ಅನುಮಾನ ಏನ್ ಬಂದಿದೆ? ಅನುಮಾನ ಬರಕ್ಕೆ ಕಾರಣ ಏನು?
ಅದನ್ನೇ ಈಗ ಹೇಳದ್ನಲ್ಲ, ಈಗ ಅನುಮಾನ ಅನ್ನುವಂಥದ್ದು ನಾನು ನಿಮ್ಗೆ ಹೇಳದ್ನಲ್ಲ, ಅಲ್ಲಿ ಕಾಲ್ ತುಳಿತಕ್ಕೆ ಇದ್ದಕ್ಕಿದ್ದಂಗೆ ಜನಗಳಿಗೆ ಪ್ರೊವೋಕೇಟಿವ್ ಮೆಸೇಜ್ ಗಳನ್ನ ಕೊಡುವಂಥದ್ದು, ಆಮೇಲೆ ಕೂಗುವಂಥದ್ದು, ಆಮೇಲೆ ಎಲ್ಲ ತಳ್ಳುವಂತ ಕೆಲಸವನ್ನ ಒಂದಷ್ಟು ಜನ ಅಲ್ಲಿ ಮಾಡ್ತಾ ಇರುವಂತದ್ದು ಫುಟೇಜ್ ಅಲ್ಲಿ ಇದೆ, ವಿಡಿಯೋ ಫುಟೇಜ್ ಅಲ್ಲಿ. ಯಾರವರು, ಯಾಕೆ ತಳ್ಳಿದ್ರು, ಏನಕ್ಕೆ ತಳ್ತಾ ಇದಾರೆ, ಏನ್ ಸಮಸ್ಯೆ ಆಯ್ತು ಅವ್ರಿಗೆ, ಏನ್ ಅವ್ರ ಉದ್ದೇಶ ಏನು, ಅವ್ರು ಯಾರು ಅನ್ನುವಂಥದ್ದು ಅವ್ರು ಕರೆದು ಅವ್ರನ್ನ ವಿಚಾರಣೆಗೆ ಒಳಪಡಿಸ್ಬೇಕು. ಪೊಲೀಸ್ನವ್ರ ವಿಚಾರಣೆ ಪುನಃ ಅವ್ರಿಗೆ ಕೊಡ್ಬೇಕು, ಪುನಃ ಜಸ್ಟಿಸ್ ಅವ್ರಿಗೆ ಕೊಡ್ಬೇಕು ಅನ್ನುವಂಥದ್ದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ದೂರನ್ನು ದಾಖಲು ಮಾಡಿದೀವಿ. ಯಾವ ಆಂಗಲ್ ಅಲ್ಲೂ ತನಿಖೆ ಆಗ್ಬೇಕು ಅನ್ನುವಂಥದ್ದು ಅಷ್ಟೇ ನಮ್ಮ ಆಗ್ರಹ ಆಗಿದೆ.
ಏನ್ ಷಡ್ಯಂತ್ರ ಇದೆ ಅನ್ಸುತ್ತಾ ನಿಮ್ಗೆ?
ಆಮೇಲೆ ನನಗೆ ನನ್ನ ವೈಯಕ್ತಿಕವಾಗಿ ಕೆಲವು ಷಡ್ಯಂತ್ರ 100ಕ್ಕೆ 100ರಷ್ಟು ಇದ್ದೇ ಅನ್ನುವಂಥದ್ದು ಮೇಲ್ನೋಟ ಕಾಣ್ತಾ ಇದೆ.
ಷಡ್ಯಂತ್ರ ಇದೆ ಅನ್ಸುತ್ತಾ?
ಯಾಕಂದ್ರೆ ಬಿಜೆಪಿ ನಿರಂತರವಾಗಿ ಕಳೆದ 2 ವರ್ಷದಿಂದ ಷಡ್ಯಂತ್ರ ರೂಪಿಸ್ಕೊಂಡೇನೆ ರಾಜ್ಯ ಸರ್ಕಾರ ಅಸ್ತಿತ್ವವನ್ನ ಅಸ್ಥಿರತೆಯನ್ನ ಆಳ್ಗೆಡಬೇಕು ಅನ್ನುವಂಥದ್ದೇ ಅವರು ಪ್ರಮುಖವಾದ ಉದ್ದೇಶ. ಸಣ್ಣ ಸಣ್ಣ ವಿಚಾರಗಳ ದೊಡ್ಡದಾಗಿ ಮಾಡುವಂಥದ್ದು, ಬಿಂಬಿಸುವಂಥದ್ದು, ಆಮೇಲೆ ಕೆಲವು ಅವರೇ ಕ್ರಿಯೇಟ್ ಮಾಡಿ ಬಿಡುವಂಥದ್ದು ಮಾಧ್ಯಮಗಳ ಮೂಲಕ ಅದೆಲ್ಲ ನಡೀತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈ ವಿಚಾರದಲ್ಲೂ ಇವ್ರ ಷಡ್ಯಂತ್ರ ಇದೆ.
ನೀವ್ ಹೇಳೋ ಪ್ರಕಾರ ಸರ್, ನಿಮ್ಮ ಅನುಮಾನ ಮತ್ತೆ ನೀವ್ ಹೇಳೋ ಪ್ರಕಾರ ಆ ಕಾಲ್ತುಳಿತ ಆದಂತ ಸಂದರ್ಭದಲ್ಲಿ ಅದರಲ್ಲಿ ಬಿಜೆಪಿಯ ಕಾರ್ಯಕರ್ತರು ಇದ್ರು ಅಥವಾ ಅವ್ರಿದ್ರು ಅಂತ ಏನಾದ್ರು ನಿಮ್ಗೆ ನೀವ್ ಹೇಳಂತ ರೀತಿಯಲ್ಲಿ ಆ ರೀತಿ ಕಾಣಿಸ್ತಾ ಇದೆ ಷಡ್ಯಂತ್ರ ಅಂತ, ಹೌದಾ?
ಬಿಜೆಪಿ ಸ್ಪಾನ್ಸರ್ಡ್ ಜನಗಳಲ್ಲಿ ಇದ್ರು ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ನನಗೆ. ನಾನು I am not 100% sure that ಈ ಒಂದು ಕಾಲ್ ತುಳಿತಕ್ಕೆ ಪ್ರಮುಖವಾಗಿ ಬಿಜೆಪಿ ಸ್ಪಾನ್ಸರ್ ಮಾಡಿದೆ ಅನ್ನುವಂಥದ್ದು 100% ನಿಜ ಅಂತ ಹೇಳುವಂಥದ್ದು ಏನಿಲ್ಲ. ಅದ್ರಲ್ಲಿ ನಾನು ಸಸ್ಪಿಷಿಯಸ್ ಇದೆ, ನನಗೆ ಡೌಟ್ ಇದೆ, ನನಗೆ ಅನುಮಾನ ಇದೆ. ಯಾಕಂದ್ರೆ ಸಡನ್ ಎಲ್ಲ ವಿಡಿಯೋ ಫುಟೇಜ್ ನೋಡಿದಾಗ ಇದಕ್ಕಿದ್ದಂಗೆ ಒಂದು 10-15 ಜನ ಎಲ್ಲಿಂದನೋ ಬಂದು ನುಗ್ಗಿ ಬಂದು ತಳ್ಳುವಂತ ಕೆಲಸ ಶುರು ಮಾಡ್ತಾರೆ, ಆ ಕಿರ್ಚ್ಕೊಳ್ಳುವಂತ ಕೆಲಸ ಶುರು ಮಾಡ್ತಾರೆ, ಏನೋ ಮೆಸೇಜ್ ಕೊಡುವಂತ ಕೆಲಸವನ್ನ ಮಾಡ್ತಾರೆ, ಆಮೇಲೆ ಬೇರೆ ಏನೋ ಅವ್ರಿಗೆ ಭಯದ ವಾತಾವರಣ ಸೃಷ್ಟಿ ಮಾಡುವಂತ ರೀತಿಯಲ್ಲಿ ಬಡ್ಕತ್ತಾರೆ. ಆ ವಿಚಾರದಲ್ಲಿ ಆ ಆಂಗಲ್ ತನಿಖೆ ಮಾಡಿ ಅಂತ ನಾವು ಆಗ್ರಹಿಸ್ತಾ ಇದೀವಿ ಅಷ್ಟೇನೆ.
ಅಂದ್ರೆ ಅಲ್ಲೇನ್ ಬಿಜೆಪಿ ಸ್ಪಾನ್ಸರ್ ಇದಾರೆ ಇದ್ರಿಂದ ಅಥವಾ ಬಿಜೆಪಿ ಸ್ಪಾನ್ಸರ್
ಅಲ್ಲಲ್ಲ, ಇಂಥ ಕೆಲ್ಸಗಳಿಗೆಲ್ಲ ಬಿಜೆಪಿಯವರು ಬಹಳ ಪ್ರಮುಖವಾದ ಪಾತ್ರ ವಹಿಸ್ತಾರೆ. ಅವ್ರ RSS ಬಿಜೆಪಿಯವರ ಪ್ರಮುಖವಾದ ಉದ್ದೇಶನೇ ಅದು. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇಡೀ ದೇಶದಲ್ಲಿ ನಾವ್ ಇರೋದೇ 3 ರಾಜ್ಯದಲ್ಲಿ, ಬಹಳ ಪ್ರಮುಖವಾಗಿ ಕರ್ನಾಟಕದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇರುವಂತದನ್ನ ಬೀಳಿಸ್ಬೇಕು ಅನ್ನುವಂಥದ್ದು 2 ವರ್ಷದಿಂದ ನಿರಂತರವಾಗಿ ಮಾಡ್ತಾವ್ರೆ. ಇವ್ರು ಬಿಜೆಪಿಯ ಮುಖಂಡಗಳ ಪ್ರೆಸ್ ಮೀಟು ದಿನನಿತ್ಯ ಕೊಡ್ತಾ ಇರುವಂತ ಹೇಳಿಕೆಗಳು ಸತ್ಯಕ್ಕೆ 100ಕ್ಕೂ 100ರಷ್ಟು ದೂರವಾಗಿರುವಂತ ಒಂದು ಸತ್ಯವನ್ನ ಹೇಳಿ ಜನಗಳಿಗೆ ದಿಕ್ ತಪ್ಪಿಸುವಂತದ್ದು ನಾವು ಕಾಣ್ತಾ ಇದ್ದೀವಿ. ಸೊ ಈ ವಿಚಾರದಲ್ಲೂ ಅವ್ರು ಅದನ್ನೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಂದ್ರೆ ಎಣದ ಮೇಲೆ ಸತ್ತೋಗಿರೋ ಮನೆಯಲ್ಲಿ ರಾಜಕೀಯ
ನಿಮ್ಗೆ ಯಾರನ್ನ ಹೇಳಿದಾರೆ ಸರ್ ಈಗ ಇವರು ಆ ಕಾಲ್ತುಳಿತದ ಹಿನ್ನೆಲೆಯಲ್ಲಿ ಬಿಜೆಪಿ ಸ್ಪಾನ್ಸರ್ ಇದೆ ಇದರಿಂದ ಅಂತ ನಿಮ್ಗೆ ಅನುಮಾನ ಬಂದಿದೆ ಅಥವಾ ಯಾರಾದ್ರೂ ಹೇಳಿದಾರ ನಿಮ್ಗೆ? ಯಾಕಂದ್ರೆ ನಿಮ್ಗೆ ಜಾಸ್ತಿ ಕಾಂಟ್ಯಾಕ್ಟ್ಸ್ ಇರುವಂತದ್ದು.
ಇಲ್ಲ, ನನಗೆ ವಿಡಿಯೋ ಫುಟೇಜ್, ಅದಕ್ಕೋಸ್ಕರ ನಾನು ರೈಟಿಂಗ್ ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ದೂರನ್ನ ದಾಖಲು ಮಾಡಿದ್ದೀವಿ.
ಓಕೆ,
ಕುನ್ಹಾ ಸಾಹೇಬರಿಗೆ ಪೊಲೀಸ್ ಸ್ಟೇಷನ್ಗೂ ನಾಳೆ ಕಂಪ್ಲೇಂಟ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಪೊಲೀಸನು ಆ ಹ್ಯಾಂಗಲ್ ಅಲ್ಲಿ ತನಿಖೆ ಮಾಡಬೇಕು ಅನ್ನುವಂಥ ನಮ್ಮ ಆಗ್ರಹ ಆಗಿದೆ. ನಾವು ಮಾನ್ಯ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮತ್ತು ಚೀಫ್ ಮಿನಿಸ್ಟರ್ ಗಮನಕ್ಕೂ ತಗೊಂಬಂದಿದ್ದೀವಿ.
ಹಾ,
ಇದನ್ನ ಒಂದು ರೈಟಿಂಗ್ ಅಲ್ಲಿ ಒಂದು ಕಂಪ್ಲೇಂಟ್ ನ ಲಾಡ್ಜ್ ಮಾಡಿ ಅಂತ ನಮಗೆ ಡೈರೆಕ್ಷನ್ಸ್ ಬಂದ್ಮೇಲೆ ಇವತ್ತು ಕಂಪ್ಲೇಂಟ್ ನ ಕೊಡುವಂತ ಕೆಲಸವನ್ನು ಮಾಡಿದೀವಿ. ಅದು ಯಾವ ರೀತಿ ತನಿಖೆನಲ್ಲಿ ಇದನ್ನು ಪರಿಗಣಿಸ್ಬೇಕು.
ಓಕೆ
ತನಿಖೆನಲ್ಲಿ ಏನು ಇಲ್ಲ ಅಂದ್ರೆ ಸುಮ್ಮನಿರುವಂತ ಕೆಲಸ ಆಗ್ಲಿ ಅಂತ ಅಷ್ಟೇ ನಮ್ಮ ಉದ್ದೇಶ.
ಸರ್, ಈಗ ನೀವು ಇದರಿಂದ ಏನೋ ಷಡ್ಯಂತ್ರ ಇದೆ ಅಥವಾ ಬಿಜೆಪಿ ಸ್ಪಾನ್ಸರ್ ಇದೆ ಇದರಿಂದ ಅನ್ನೋ ಅನುಮಾನವನ್ನ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ದೀರಾ?
ಅಲ್ಲ, ನಾವು ಉಪಮುಖ್ಯಮಂತ್ರಿಗಳು ಕೆಪಿಸಿಸಿ ಅಧ್ಯಕ್ಷರ ಗಮನಕ್ಕೆ ತಗೊಂಬಂದಿದ್ದೀವಿ. ಮುಖ್ಯಮಂತ್ರಿಗಳ ಗಮನಕ್ಕೆ ಇನ್ನೂ ತಂದಿಲ್ಲ. ಅವರು ಸಾಯಂಕಾಲ ಬರ್ತಾರೆ. ಸಾಯಂಕಾಲ ಬಂದ ಮೇಲೆ ಅವ್ರ ಗಮನಕ್ಕೂ ತರುವಂತ ಕೆಲಸವನ್ನು ಮಾಡ್ತೀವಿ.
ಇದು ಕೆಪಿಸಿ ಅಧ್ಯಕ್ಷರ ಗಮನ ತಗೊಂಡ್ಬಂದಿದ್ರೆ ಸರ್, DKಶಿ ಅವರ ಗಮನಕ್ಕೆ
ಹೌದು, ಕೆಪಿಸಿಸಿ ಅಧ್ಯಕ್ಷರ ಗಮನಕ್ಕೆ ಅವತ್ತೇ ನಾವು ಡಿಜಿಪಿಗೆ ಏನ್ ಕಂಪ್ಲೇಂಟ್ ಕೊಟ್ಟು, ಡಿಜಿಪಿ ಕೊಟ್ಟಂತ ಕಂಪ್ಲೇಂಟ್ ದಿವಸನೇ ಸಾಯಂಕಾಲ ನಾವು ಮನೋಹರ್ ಅವರು ಹೋಗಿ ಅವರಿಗೆ ಗಮನಕ್ಕೆ ತಗೊಂಬಂದಿದ್ದೀವಿ. ಕಂಪ್ಲೇಂಟ್ ಕಾಪಿನೂ ನಾವು ಕೊಟ್ಟಿದ್ದೀವಿ.
ಏನ್ ಗಮನಕ್ಕೆ ತಗೊಂಬಂದ್ರಿ ಸರ್?
ಹೌದು, ಅದೇ ಈ ತರ ಒಂದು ನಮ್ಗೆ ಅನುಮಾನ ಇದೆ, ಈ ತರ ಎರಡು ಟ್ವೀಟ್ ಮಾಡಿದ್ದಾರೆ, ಈ ತರ ನೂಕು ನುಗ್ಗುಲು ಸಂದರ್ಭದಲ್ಲಿ ಸಡನ್ ಆಗಿ ಈಗ ತಳ್ಳುವಂತ ಕೆಲಸವನ್ನ ಮಾಡುವಂತದ್ದು ಒಂದು 10 ಜನ ಕಾಣ್ತಾ ಇದ್ದೀವಿ, ವಿಡಿಯೋ ಫುಟೇಜ್ ಅಲ್ಲಿ ಅದು ಕಾಣಿಸ್ತಾ ಇದೆ. ಅದರ ವಿಚಾರದಲ್ಲೂ ತನಿಖೆ ಆಗ್ಬೇಕು ಅಂತ ಅಂದಾಗ ನೀವು ಅಫಿಷಿಯಲ್ ಆಗಿ ಒಂದು ಜಸ್ಟಿಸ್ ಅವರ ನೇತೃತ್ವದಲ್ಲಿ ಆಯೋಗ ಏನ್ ರಚನೆ ಆಗಿದೆ ಅವ್ರಿಗೊಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು, ಅವ್ರಿಗೂ ಕೊಟ್ಟಿದ್ದೀವಿ. ಡಿಜಿಪಿಗೆ ಆಗ್ಲೇ ನಾವು ಕೊಟ್ಟಿದ್ದ ತಗೊಂಬಂದು ನಾವು ಹೇಳಿದೀವಿ ಅವ್ರಿಗೆ.
ಓಕೆ, ಇವತ್ತು ಕುನ್ಹಾ ಅವ್ರ ಹತ್ರ ನೀವು ಜಸ್ಟಿಸ್ ಕುನ್ಹಾ ಅವ್ರ ಹತ್ರ ಇದೇ ಮಾತನ್ನ ಹೇಳಿದ್ರ? ಏನ್ ಅವ್ರು ಸಿಕ್ಕಿದ್ರ ಸರ್?
ಹೌದು,
ಸರ್ ಸಿಕ್ಕಿದ್ರಾ? ಕುನ್ಹಾ ಸರ್ ಸಿಕ್ಕಿದ್ರಾ?
ಹೌದೌದು, ಕುನ್ಹಾ ಸಾಹೇಬ್ರು ಸಿಕ್ಕಿದ್ರು. ಸುಮಾರು ಎಲ್ಲ ನಮ್ದು ಏನಿದ್ದು ಡೌಟ್ ಇದೆಯೋ ಅದು ಆ ಡೌಟ್ ಸಂಪೂರ್ಣವಾಗಿ ಅವ್ರ ಮುಂದೆ ಹೇಳಿದೀವಿ. ಆ ಆಂಗಲ್ ಅಲ್ಲಿ ತನಿಖೆ ಮಾಡ್ಬೇಕು ಅಂತಾನು ಹೇಳಿದೀವಿ. ದಯಮಾಡಿ ನಿಮ್ಗೆ ನಿಮ್ಮ ವ್ಯಾಪ್ತಿಗೆ ಬರುತ್ತದೋ ಇಲ್ವೋ ಪೊಲೀಸಿಂದ ಮಾಹಿತಿನ ತಗೊಂಡು ನಿಮ್ಮ ತನಿಖೆನಲ್ಲಿ ಇದು ನಮೂದನೆ ಆಗ್ಬೇಕು ಅನ್ನುವಂಥದ್ದು ನಾವು ಹೇಳಿದೀವಿ. ಎರಡು ಪ್ರಮುಖವಾದ ಟ್ವೀಟ್ ಅವರು ಓದಿದ್ರು. ಅದಾದ್ಮೇಲೆ ಈ ವಿಡಿಯೋ ಫುಟೇಜ್ ವಿಚಾರದಲ್ಲೂ ಇದು ಸೀರಿಯಸ್ ವಿಚಾರ ಅನ್ನುವಂಥದ್ದು ಅವ್ರ ಗಮನಕ್ಕೆ ಬಂದಂಗೆ ಕಾಣಿಸ್ತು. ಅದನ್ನ ಸೀರಿಯಸ್ ತಗೊಳ್ಳಿ ಅಂತ ನಾವು ಒತ್ತಾಯ ಮಾಡಿದ್ವಿ.
ಸರ್, ಈಗ ನಿಮ್ಮದೇ ಸರ್ಕಾರ ಇರುವಂತದ್ದು, ಆಡಳಿತ ಪಕ್ಷ ನಿಮ್ದೇ ಸರ್ಕಾರ ಇರುವಂತದ್ದು, ನಿಮ್ಮ ಅಧೀನದಲ್ಲಿರುವಂತ ಅಂದ್ರೆ ನಿಮ್ಮ ಇಲಾಖೆ ಅಧೀನದಲ್ಲಿರುವಂತ ಅಂದ್ರೆ ನೀವು ಪೊಲೀಸ್ ಇಲಾಖೆ ಇದನ್ನ ತನಿಖೆ ಮಾಡ್ಬೋದು. ಅಲ್ಲಿ ಯಾರ್ಯಾರಿದ್ರು 10-12 ಜನ ಇದ್ರು ಅಂತ ನೀವ್ ಹೇಳ್ತಾ ಇದ್ದೀರಾ. ಸೊ ಒಂದಷ್ಟು ವಿಡಿಯೋ ಕೂಡ ಇದೆ ಅಂತ ಹೇಳ್ತಾ ಇದ್ದೀರಾ. ಆ ರೀತಿ ಅನುಮಾನ ಇದ್ರೆ ಇಷ್ಟೊತ್ತಿಗೆ ಅವ್ರು ಕರ್ಕೊಂಡ್ಬಂದು ವಿಚಾರಣೆ ಮಾಡ್ಬೋದಾಗಿತ್ತು. ದೊಡ್ಡ ವಿಚಾರ ಅಲ್ಲ ಅಲ್ವಾ? ನಿಮ್ದೇ ಪೊಲೀಸ್ ಇರುವಂತದ್ದು, ಅಂದ್ರೆ ನಿಮ್ದೇ ಆಡಳಿತ ಸರ್ಕಾರ ಇರುವಂತದ್ದು.
ಮಾಡ್ತಾ ಇದಾರೆ, ನಾವ್ ಆಗ್ಲೇ ಮಾಡ್ತಾ ಇದಾರೆ. ಆಲ್ರೆಡಿ ಒಂದು ವಾರದ ಹಿಂದೆನೆ ನಾವು ಡಿಜಿಪಿಗೆ ಹೋಗಿ ಭೇಟಿ ಮಾಡಿ ಅವ್ರಿಗೆ ಇದೇ ರೀತಿ ಒಂದು ಕಂಪ್ಲೇಂಟ್ ಕೊಟ್ಟು ಅವ್ರಿಗೂ ಹೇಳ್ಬಿಟ್ಟು ಬಂದಿದೀವಿ. ತನಿಖೆಯನ್ನ ಆ ಆಂಗಲ್ ಅಲ್ಲಿ ನಾವು ಮಾಡ್ತೀವಿ ಅನ್ನುವಂಥದ್ದು ನಮ್ಗೆ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ.
ಓಕೆ ಸರ್, ಯಾರ ಮೇಲೆ ಅನುಮಾನ ಇದೆ ಸರ್ ನಿಮ್ಗೆ? ಬಿಜೆಪಿ ಅಂತ ಹೇಳ್ತಾ ಇದ್ದೀರಾ, ಪ್ರತಿಪಕ್ಷಗಳು.
ಅಲ್ಲಲ್ಲ, ಮಾಡ್ತಾರೆ ಬಿಜೆಪಿಯವರು RSS ನವರು ಬಿಟ್ಟರೆ ಬೇರೆ ಇನ್ಯಾರು ಮಾಡಲ್ಲ. ಇಡೀ ದೇಶದಲ್ಲಿ ಅಶಾಂತಿ ಎನ್ನುವಂಥದ್ದೇ ಅವರ ಧರ್ಮ.
ಅಲ್ಲ, ಈಗ ಇಲ್ಲಿ ಈಗ ನಂಗೆ ಬೆಂಗಳೂರು ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟ ಚಿನ್ನಸ್ವಾಮಿ ಸ್ಟೇಡಿಯಂ ಆದ ಘಟನೆ ಸಂಬಂಧಪಟ್ಟಂತೆ ನಿಮ್ಗೆ ಯಾರ ಮೇಲೆ ಅನುಮಾನ ಇದೆ ಅಂತ ಹೇಳ್ಬೋದಾ?
ಅಶಾಂತಿ ಸೃಷ್ಟಿ ಮಾಡಬೇಕು. ಈಗ ನಾವು ಬಿಜೆಪಿಯವರ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಂದ್ರೆ ಬಿಜೆಪಿ ನಿರಂತರವಾಗಿ ಇದನ್ನ ಕಳೆದ 15 ದಿವಸದಿಂದ, ಇದು ಇನ್ಸಿಡೆಂಟ್ ಆಗಿ 4ನೇ ತಾರೀಕು, ಇವತ್ತೆಷ್ಟು ಡೇಟು, 16ನೇ ತಾರೀಕು, ಆಲ್ಮೋಸ್ಟ್ 2 ವಾರ ಹತ್ತತ್ರ ಬಂದ್ರು ಇಡೀ ದೇಶದಲ್ಲಿ ಆ ಏರ್ ಕ್ರಾಫ್ಟ್ ಕ್ರಾಶ್ ಇಂದ ದೇಶವೇ ಇನ್ನೂ ಆ ಏರ್ ಕ್ರಾಫ್ಟ್ ಕ್ರಾಶ್ ಬಗ್ಗೆ 275 ಜನ ಸತ್ತಿರೋದ್ರ ಬಗ್ಗೆ ಶೋಕ ಆಚರಣೆ ಮಾಡ್ತಾ ಇರುವಂತ ಸಂದರ್ಭದಲ್ಲೂ ರಾಜಕೀಯ ಮಾಡ್ಬೇಕು, ಅದ್ರ ಅಡಿನಲ್ಲಿ ನಾವು ಅವರ ಬೆನಿಫಿಟ್ ಪಡ್ಕೊಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡ್ರೆ ನೋಡಿದ್ರೆ ಬಿಜೆಪಿಯವರು ಪರ್ಪಸ್ ಆಗಿ ಅವರ ಹಿಂದೆ ಏನೋ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆಯಲ್ವಾ? ಆದ್ರೆ ಆಂಗಲ್ ತನಿಖೆ ಆಗ್ಲಿ, ಯಾರು ತಪ್ಪಿತಸ್ಥರಿದ್ರು ಅವರ ವಿರುದ್ಧ ನಾವು ಕ್ರಮವನ್ನ ಜರುಗಿಸುವಂತ ಕೆಲಸವನ್ನ ಮಾಡ್ತೀವಿ.
ಅಲ್ಲ, ಈಗ ನೀವು
ನಿರ್ದಾಕ್ಷಿಣ್ಯವಾಗಿ ಯಾರಿದ್ರು ಅವ್ರ ಮೇಲೆ ಆಕ್ಷನ್ ತಗೊಳ್ಳುವಂತ ಕೆಲಸವನ್ನ ಮಾಡ್ತೀವಿ ಅಂತ ನಾವು CM ಮತ್ತೆ DCM ಬಹಳ ಸ್ಪಷ್ಟವಾಗಿ ಹೇಳಿದ್ರೆ ಆಕ್ಷನ್ ಇನಿಷಿಯೇಟ್ ಆಗಿದೆ. 5 ಜನ ಆಫೀಸರ್ಸ್ ಸಸ್ಪೆಂಡ್ ಮಾಡುವಂಥದ್ದು, ಆ ಗೋವಿಂದರಾಜ್ ಅವ್ರನ್ನ ಸಸ್ಪೆಂಡ್ ಮಾಡುವಂಥದ್ದು ಎಲ್ಲ ಆಗಿದೆಯಲ್ಲ, ಟ್ರಾನ್ಸ್ಫರ್ ಮಾಡುವಂಥದ್ದು ಎಲ್ಲ ಆಗಿದೆಯಲ್ಲ.
ನೀವು ಅಲ್ಲ, ಈಗ ನಿಮ್ದೇನು ತಪ್ಪಿಲ್ಲ ಅಂದಿದ್ರೆ ಪೊಲೀಸ್ ಕಮಿಷನರ್ ಯಾಕೆ ನೀವು ಸಸ್ಪೆಂಡ್ ಮಾಡ್ತಾ ಇದ್ರಿ? ಗೋವಿಂದರಾಜ್ ಅವ್ರನ್ನ ಯಾಕೆ ನೀವು ಅವ್ರನ್ನು ಕೂಡ ಹುದ್ದೆಯಿಂದ ಯಾಕೆ ತೆಗಿತಾ ಇದ್ರಿ? ಆಮೇಲೆ
ಮೇಲ್ನೋಟಕ್ಕೆ ಪೊಲೀಸ್ ಅಧಿಕಾರಿಗಳ ವೈಫಲ್ಯತೆ ಮೇಲ್ನೋಟಕ್ಕೆ ಪ್ರೈಮಾ ಫೇಸಿ ಕಂಡು ಬಂದಿರೋದ್ರಿಂದ ನಾವು ಸಸ್ಪೆನ್ಷನ್ ಮಾಡಿದ್ರೆ ಮಾತ್ರ, ಯಾಕೆಂದ್ರೆ ಇಲ್ಲ ನಾಳೆ ದಿವಸ ಸಾಕ್ಷ್ಯಗಳನ್ನ ನಾಶ ಪಡಿಸ್ತಾರೆ ಅನ್ನುವಂಥದ್ದು ಬಿಜೆಪಿ ಬೊಬ್ಬೆ ಹೊಡೆಯುವಂತ ಕೆಲಸ ಮಾಡಬಾರ್ದಲ್ಲ.
ಈಗ ಇದು ಪೊಲೀಸರ ವೈಫಲ್ಯನೋ ಲಕ್ಷ್ಮಣ್ ಅವ್ರ, ಪೊಲೀಸರ ವೈಫಲ್ಯನೋ ಅಥವಾ ಬಿಜೆಪಿ ಷಡ್ಯಂತ್ರ ಅಂತ ನೀವ್ ಹೇಳ್ತಾ ಇರೋದು? ನಿಮ್ಮಲ್ಲೇ ಗೊಂದಲ ಇದೆ ಅಲ್ವಾ?
ಇಲ್ಲ ಸರ್, ಗೊಂದಲದ ಪ್ರಶ್ನೆ ಅಲ್ಲ sir. I have not come to conclusion. Conclusion ಮಾಡಿ ನಿಮ್ಗೆ ಉತ್ತರವನ್ನು ಕೊಡುವಂತದ್ದಲ್ಲ. ಎಲ್ಲಾ ಆಂಗಲ್ ಅಲ್ಲೂ ತನಿಖೆ ಆಗ್ಬೇಕು ಅನ್ನುವಂತ ಅಷ್ಟೇ. ನ್ಯಾಯ ಸಿಗಬೇಕು, ಸತ್ತೋರ್ಗೆ ನ್ಯಾಯ ಸಿಗ್ಬೇಕಾ ಬೇಡವಾ? ಯಾವ ಯಾವ ಆಂಗಲ್ ಅಲ್ಲಿ ಎಲ್ಲೆಲ್ಲಿ ಅನುಮಾನಗಳಿದೆ, ಏನೇನು ಆಗಿದೆ, ಸಾರ್ವಜನಿಕರಿಗಿದ್ರು ತಗೊಂಡು ಕೊಡುವಂತದಕ್ಕೆ ನಾವು ಅದೇ ಇದನ್ನ ಸರ್ಕಾರ ಅನೌನ್ಸ್ ಮಾಡಿದ್ಯಲ್ಲ. ಜಸ್ಟಿಸ್ ಕುನ್ಹಾ ಅವರಾಗೆ ಹೋಗಿ ನೀವು ಕೂಡ ದೂರು ಕೊಡ್ಬೋದು, ನಿಮ್ಗೆ ಏನಾದ್ರು ಅನುಮಾನ ಇದ್ರೆ ಅವ್ರಿಗೂ ಕೊಡ್ಬೋದು, ನೀವು ಹೋಗಿ ಕೊಡ್ಬೋದು. ಸರ್ಕಾರದ ವಿರುದ್ಧ ಏನಾದ್ರು ಅನುಮಾನ ಇದ್ರೆ ನೀವು ತಗೊಂಡೋಗಿ ಸರ್ಕಾರದ ವಿರುದ್ಧ ಕಂಪ್ಲೇಂಟ್ ಕೊಡುವಂತದಕ್ಕೆ ಅವಕಾಶ ಕೊಟ್ಟಿದೀವಲ್ಲ.
ಅಲ್ಲ, ಸಂಭ್ರಮಾಚರಣೆಗೆ ಬನ್ನಿ ಅಂತ ನಿಮ್ಮ ಮುಖಂಡರುಗಳು ಕೂಡ ಟ್ವೀಟ್ ಮಾಡಿದ್ರಲ್ವಾ, ಹೇಳಿಕೆ ಕೊಟ್ಟಿದ್ರಲ್ವಾ?
ಅಲ್ಲ, ನಮ್ಮ ಟ್ವೀಟ್ಗೂ ಆ ಟ್ವೀಟ್ ಟೈಮ್ ನೋಡಿ ಸರ್, ನಾವು ಯಾವಾಗ ಟ್ವೀಟ್ ಮಾಡಿದ್ವಿ, ಅವ್ರು ಯಾವಾಗ ಟ್ವೀಟ್ ಮಾಡಿದ್ರು, ನಮ್ಮ ಟ್ವೀಟ್ ಯಾವ ರೀತಿ ಇದೆ, ಅವ್ರ ಟ್ವೀಟ್ ಆಗಿದೆ, ಯಾವ ಯಾವ ಪ್ರವೋಕೇಟಿವ್ ಭಾಷಣ ಮಾಡುವಂಥದ್ದು, ಪ್ರವೋಕೇಟಿವ್ ಪದಗಳಿರುವಂತದ್ದು ಯಾರ ಟ್ವೀಟ್ ಅಲ್ಲಿ ಇದೆ ಅನ್ನುವಂಥದ್ದು ದಯಮಾಡಿ ಒಂದ್ ಸ್ವಲ್ಪ ಗಮನಿಸಿ.
ಏನ್ ಪ್ರೊವೋಕೇಟಿವ್ ಏನಿದೆ?
ಏನಿದೆ ಪ್ರವೋಕೇಟಿವ್? ದಯಮಾಡಿ JDS ನವರು ಬಿಜೆಪಿಯವರು ಮಾಡಿರೋ ಟ್ವೀಟ್ ಏನು ಸರ್ಕಾರ ಬೈದಿಲ್ವಾ ಅವರು? RCB 18 ವರ್ಷದ ಕನಸನ್ನ ನುಚ್ಚು ನೂರು ಮಾಡ್ಬಿಟ್ರು, ಅದಕ್ಷ ಹೋಮ್ ಮಿನಿಸ್ಟರ್ ಅಂತೆಲ್ಲ ಬೈದಿಲ್ವಾ ಅವರು? ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಇದನ್ನ ಕಣ್ ತುಂಬಿಕೊಳ್ಳುವಂಥದಕ್ಕೆ ತಪ್ಪಿಸ್ಬಿಟ್ರು ಸರ್ಕಾರ ಅಂತ, ಸರ್ಕಾರದ ವಿರುದ್ಧ ತಿರುಗಿ ಬೀಳುವಂತದಕ್ಕೆ ಯುವಕರಿಗೆ ಒಂದು ಕರೆ ಕೊಟ್ಟಂಗ ಆಗಿಲ್ವಾ ಅದು? ಆಮೇಲೆ ತಿರ್ಗಾ ಇವರು ಯಾಕೆ ಕೊಟ್ರು ಪರ್ಮಿಷನ್ ಅಂತ ಇವರೇ ಕೇಳ್ತಾರೆ. ಏನಿದು ನಾನ್ ಸೆನ್ಸ್ ಇದು?
ಅಲ್ಲ, ಈಗ ಷಡ್ಯಂತ್ರದ ಬಗ್ಗೆ ನೀವು ಮಾತ್ರ ಮಾತಾಡ್ತಾ ಇದ್ದೀರಾ ಲಕ್ಷ್ಮಣ್ ಅವರು.
ಒಂದ್
ಇಲ್ಲಿ ನಿಮ್ಮ ಕಾಂಗ್ರೆಸ್ ನಾಯಕರು ಯಾರೋ ಒಬ್ರು ಮಾತಾಡ್ತಾ ಇಲ್ಲ. ಹೋಮ್ ಮಿನಿಸ್ಟರ್ ಕೂಡ ಇದ್ರ ಬಗ್ಗೆ ಮಾತಾಡಿಲ್ಲ, ಷಡ್ಯಂತ್ರದ ಬಗ್ಗೆ CM ಮಾತಾಡಿಲ್ಲ, ಉಪ ಮುಖ್ಯಮಂತ್ರಿಗಳು ಮಾತಾಡಿಲ್ಲ.
ತನಿಖೆ ತನಿಖೆ ಈಗ ಅಲ್ಲ ಸರ್, ಈಗ ನನಗೆ ಡೌಟ್ ಬಂದಿರೋದ್ರಿಂದ ನಾನು ವೈಯಕ್ತಿಕವಾಗಿ ಜಸ್ಟಿಸ್ ಅವ್ರಿಗೆ ಏನ್ ಆದೇ ಇದು ಪಬ್ಲಿಕ್ ಪೇಪರ್ ಪಬ್ಲಿಕೇಶನ್ ಆಗಿತ್ತಲ್ಲ, ಯಾರ್ಯಾರಿಗೆ ಏನೇನ್ ಡೌಟ್ ಇದೆ, ಅನುಮಾನ ಇದೆ, ಯಾರ್ಯಾರಲ್ಲಿ ಏನ್ ದೂರ ಇದೆ, ಕೊಡುವಂತದಕ್ಕೆ ಅವಕಾಶ ಇದೆ ಅಂತ ಅಂದಾಗ ನಾನು ಹೋಗಿ ಕೊಟ್ಟಿದ್ದೀನಿ.
ಸಹಜವಾಗಿ ನಿಮ್ಗೆ ಅನುಮಾನ ಬಂದಿದೆ, ನೀವು
ತನಿಖೆ ಆಗಲಿ, ತನಿಖೆನಲ್ಲಿ ಆ ಆಂಗಲ್ ಅಲ್ಲೂ ನೀವು ಪರಿಗಣಿಸ್ಬೇಕು ಅನ್ನುವಂಥದ್ದು ನನ್ನ ಒತ್ತಾಯ ಆಗಿದೆ.
ಆ ಲಕ್ಷ್ಮಣ ಅವ್ರೆ, ಸಹಜವಾಗಿ ಇವಾಗ ಏನಂದ್ರೆ ನೀವು ನಿಮ್ಗೆ ಅನುಮಾನ ಬಂದಿದೆ, ನೀವು ದೂರ್ ಕೊಟ್ಟಿದ್ರೆ ನಿಮ್ಗೆ ಹಕ್ಕು, ಓಕೆ, ನಾವು ಅದನ್ನ ಒಪ್ಕೊಳ್ತೀವಿ, ನಿಮ್ಗೆ ಅನುಮಾನ ಬಂದಿರುವಂತದ್ದು. ನನ್ನ ಪ್ರಶ್ನೆ, ಈ ಅನುಮಾನ ಕೇವಲ ಅನುಮಾನ, ನಾವು ಅದಕ್ಕೆ ಏನಾದ್ರೂ ಕೂಡ ಪುರಾವೆ, ಯಾಕಂದ್ರೆ ನೀವು ಆಡಳಿತ ಪಕ್ಷದ ಮುಖಂಡರು, ಏನಾದ್ರೂ ಪುರಾವೆ ಸುಳಿವು ಏನಾದ್ರೂ ಸಿಕ್ಕಿದ್ಯಾ?
ಸರ್, ಈಗ ನಾನು ವಿಡಿಯೋ
ಷಡ್ಯಂತ್ರದ ಸುಳಿವು
ಫುಟೇಜ್ ಅಲ್ಲಿ ನೋಡಿದಾಗ ಇದ್ದಕ್ಕಿದ್ದಂಗೆ ಒಂದ್ 10-15 ಜನ ತಳ್ಳಕ್ ಶುರು ಮಾಡ್ತಾರೆ, ಮೆಸೇಜ್ ನ ಬೇರೆ ರೀತಿ ಕೊಡಕ್ ಶುರು ಮಾಡ್ತಾರೆ, ಜನಗಳು ಭಯಭೀತರಾಗಿ ಓಡಕ್ ಶುರು ಮಾಡ್ತಾರೆ, ಕಾಂಪೌಂಡ್ ನ ಕುಸ್ತೋತದೆ, ಗೇಟ್ ಕ್ರಾಶ್ ಆಗುತ್ತೆ. ಆ ಕ್ರಾಶ್ ಆಗುವಂತದಕ್ಕೆ ಯಾವ ಪ್ರೊವೋಕೇಟಿವ್ ಸ್ಪೀಚ್ ಏನ್ ಮಾಡವ್ರೆ, ಏನ್ ಮಾಹಿತಿಯನ್ನ ಕೊಟ್ರು, ಏನ್ ಮೆಸೇಜ್ ಅನ್ನ ಕೊಟ್ರು, ಏನ್ ಕೂಗುದ್ರು, ಏನ್ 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 ಆಗಿದೆ ಅನ್ನುವಂಥದ್ದು ಆ ಆಂಗಲ್ ತನಿಖೆ ಮಾಡ್ಲಿ ಅನ್ನುವಂಥದ್ದು ನಾವ್ ಹೇಳ್ತಾ ಇದ್ವಿ. ಸುಮ್ನೆ ಜನಗಳು ತಳ್ಳುವಂಥದ್ದಕ್ಕೆ ಯಾಕೆ ಕೆಲಸ ಮಾಡೋದು
ನೀವ್ ಹೇಳಿದ ಪ್ರಕಾರ ಅನುಮಾನ ವ್ಯಕ್ತಪಡಿಸ್ತಾ ಇರುವಂತದ್ದು ಆ 10-15 ಜನ ಯಾರಿದ್ದಾರೆ ಅವರು ಎಲ್ಲೋ ಹೊರಗಡೆಯಿಂದ ಬಂದಿರುವಂತದ್ದು ಷಡ್ಯಂತ್ರ ನೀವ್ ಹೇಳ್ತಾ ಇರುವಂತದ್ದಾ?
ಸರ್? ಆ ಒಂದು ಅರ್ಧ ಗಂಟೆ ವಿಡಿಯೋ ಏನಿದೆ, ಆ ಚಿನ್ನಸ್ವಾಮಿ ಸ್ಟೇಡಿಯಂ ಗೇಟ್ ನಂಬರ್ 17 ಮತ್ತೆ 18 ಯಾವ್ದು 2-3 ಗೇಟ್ ಮುಂದ್ಗಡೆ ಜನಗಳು ಏನ್ ತುಂಬಿದ್ರು, ಕಾಲ್ ತುಳಿತ ಎಲ್ಲ ಆಯ್ತು. ಆ ಗೇಟ್ ಹತ್ರ ಅರ್ಧ ಗಂಟೆ ವಿಡಿಯೋನ ಬಹಳ ಕೂಲಂಕುಷ ಇದು ಹಾಕಿ ಸ್ಲೋ ಮೋಷನ್ ಹಾಕಿ ಅದನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ.
ಓಕೆ, ಧನ್ಯವಾದ sir Lakshman ಅವರೇ ಮಾತಾಡಿದ್ಕೆ.
Thank you sir. Thank you.
ನೀವು ಒಂದಷ್ಟು ಅನುಮಾನ ವ್ಯಕ್ತಪಡಿಸಿದ್ರ ನೋಡಿ, ಈ ಅನುಮಾನಕ್ಕೆ ಏನ್ ಉತ್ತರ ಸಿಗುತ್ತೆ, ಯಾಕಂದ್ರೆ ಪೊಲೀಸ್ ಇಲಾಖೆ ಏನ್ ತನಿಖೆ ಮಾಡುತ್ತೆ ಮತ್ತೆ ಈ ಸಂಬಂಧಪಟ್ಟಂತೆ ಮುಂದೆ ಇದು ಯಾವ ರೀತಿಯ ಉತ್ತರ ಸಿಗುತ್ತೆ ಅನ್ನೋದನ್ನ ಕಾದ್ ನೋಡೋಣ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.